ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಅಜ್ಜಿ ಏನೋ ಒಂಥರ ಭಯ ಆಗ್ತಿದೆ ಅಜ್ಜಿ. ಅವ್ರು ನಿಜವಾಗ್ಲೂ ಏನಾದರೂ ಆ ಪತ್ರ ಮೇಲೆ ಸೈನ್ ಹಾಕಿ ತಗೋ ನನಗೂ ಡಿವೋರ್ಸ್ ಬೇಕು ಅಂತಾನೆ ಕೊಡ್ತಾರಾ, ಅಥವಾ ನನ್ನ ಬಗ್ಗೆ ಅರ್ಥ ಮಾಡ್ಕೊಂಡು ನನ್ನ ಜೊತೆ ಜೀವನ ಮಾಡ್ತಾರಾ ಅಂತ ತುಂಬ ಗೊಂದಲ ಆಗ್ತಿದೆ ಅಜ್ಜಿ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಏಯ್, ನೀನೇನು ಯೋಚನೆ ಮಾಡಬೇಡ, ಫಸ್ಟು ಬೇಗ ಬೇಗ ರೆಡಿ ಆಗಿಬಿಟ್ಟು ಬಾ ಅಲ್ಲಿಗೆ ಅಂತ ಅವ್ರ ಅಜ್ಜಿ ಅಲ್ಲಿಂದ ಹೇಳಿ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ರಾಹುಲ್ ಮತ್ತೆ ನಾಗವೇಣಿ ಇಬ್ರು ಸಹ ಪರಸ್ಪರ ಫೋನ್ ನೋಡ್ತಾ ಇರ್ತಾರೆ, ಪರಸ್ಪರ ಫೋನ್ನ ನೋಡಿ ಎಂಜಾಯ್ ಮಾಡ್ತಿರ್ತಾರೆ. ಈ ಕಡೆ ನೋಡಿದ್ರೆ ಧನಲಕ್ಷ್ಮಿ ಮತ್ತೆ ಅನಾಮಿಕನು ಸಹ ಕುತ್ಕೊಂಡ್ ಮಾತಾಡ್ತಾ ಇರೋದ್ನ ಅವ್ರ ಯಜಮಾನ್ರು ನೋಡಿ, ಏನು ನಾಲ್ಕು ಜನ ದುಶ್ಯಾಸನಗಳು ಇಲ್ಲೇ ಕುತ್ಕೊಂಡ್ಬಿಟ್ಟಿದ್ದೀರಾ? ಹಾ, ಏನ್ರಿ ಅಂದ್ರಿ ನೀವು? ಮತ್ತಿನ್ನೇನಂತಾರೆ, ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ ಅಂತ ಪ್ರಕಾಶ್ ಅವರು ಸಹ ಹೇಳಿ ಅಲ್ಲಿಂದ ಹೊರಟಿರ್ತಾರೆ. ಆಗ ಅಪರ್ಣ, ಪ್ರಕಾಶ ಕ್ಯಾಟ್ರಿನ್ ಅವ್ರಿಗೆ ಹೇಳಿದ್ಯಾ ಬರೋದಿಕ್ಕೆ, ಬೇಗ ಬೇಗ ಎಲ್ಲ ರೆಡಿ ಆಯ್ತಾ ಅಂತ ಹೇಳೋತ್ತೆ. ಅಯ್ಯೋ ಅತ್ಗೆ ಮರ್ತೇ ಹೋಗ್ಬಿಡ್ತು ಅತ್ಗೆ, ಇದನ್ನು ಮರ್ತ್ರೆ ಹೇಗಪ್ಪ, ನಾನ್ ನಿನಗ್ ಮರ್ತೋಗುತ್ತೆ ಅಂತ ನಾನು ಸಹ ಮರ್ತೋಗ್ಬಿಟ್ಟೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಅಲ್ಲಿ ನೋಡಿ ಅತ್ತೆ, ಏನಾದ್ರೂ ಅನ್ನೊಂದ್ ಏನಾದ್ರೂ ಒಂದೊಂದು ನಮ್ಮ ಮಾವ ಅವ್ರಿಗೆ ಇವ್ರು ಹೇಳ್ತಾನೆ ಇರ್ತಾರೆ ಅಂತ ಅನಾಮಿಕಾ ಧನಲಕ್ಷ್ಮಿ ಹತ್ರ ಹೇಳ್ತಾ ಇದ್ದಿದ್ ನೋಡಿ. ಏನದ ಒಂದೊಂದು, ಹಾ ಅವರು ಏನು ಎತ್ತ ಅಂತ ನಮ್ಗೆ ಗೊತ್ತಿದೆ, ನೀನು ಅಲ್ಲಿ ಬೆಂಕಿನ ಸುರಿಬೇಡ ನೀನು ನಿಮ್ಮ ಅತ್ತೆಗೆ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಏನು ನಾಲ್ಕ್ ಜನನು ಒಂದೇ ಕಡೆ ಕೂತಿ ಏನು ದುಷ್ಟ ಯೋಚನೆಗಳನ್ನೆಲ್ಲ ಮಾಡ್ತಾ ಇದ್ದೀರಾ, ಒಳ್ಳೆ ನೀವು ರಾಕ್ಷಸರು ಕೂತಿರ್ತಾರಲ್ಲ ಯಾವ್ದೋ ಬಲಿಗೋಸ್ಕರ ಕಾಯ್ತಾ ಇದ್ದಂಗೆ ಹಾಗ್ ರೀತಿ ಕೂತಿದ್ದೀರಾ ಅಂತ ಅವ್ರ ಅಜ್ಜಿನೂ ಸಹ ಹೇಳ್ತಾ ಇರ್ತಾರೆ. ಅಮ್ಮ ಯಾಕಮ್ಮ ಅವಾಗಿಂದ ಎಲ್ಲಾರು ಹಿಂಗೆ ಹೇಳ್ತಾ ಇದ್ದೀರಾ ಅಂತ ಅವಳು ನಾವೇಣಿ ಹೇಳ್ತಿದ್ರು, ಇನ್ನೇನು ಎಲ್ಲ ಹಿಂಗ್ ಕುತ್ಕೊಂಡ್ರೆ ಇನ್ನೇನ್ ಹೇಳ್ದಿರ ಇರ್ತಾರೆ ಅಂತ ಅವ್ರಮ್ಮ ಹೇಳ್ತಾ ಇರ್ತಾರೆ. ಇನ್ನ ಕಲ್ಯಾಣ್ ಕಲ್ಯಾಣ್ ಕೇಕ್ ತಂದಿರ್ತಾನೆ. ದೊಡ್ಡಮ್ಮ ಕೇಕ್ ರೆಡಿ ಅಂತ ಹೇಳಿ ಇನ್ನ ಸ್ಟೇಜ್ ಮೇಲೆ ಇಡು ಅಂತ ಹೇಳಿದಾಗ ಸೀದಾ ಇನ್ನ ಸ್ಟೇಜ್ ಮೇಲೆ ಇಡಕ್ ಹೋಗ್ತಾನೆ. ನೋಡಿದ್ರೆ ಆ ಟೈಮಲ್ಲಿ ಕಲ್ಯಾಣ್ಗೆ ಯಾರ್ದೋ ಕಾಲ್ ಬರುತ್ತೆ. ಹಡವಿಡಿಲಿ ಹೋಗೋಣ ಅಂತ ಹೋಗೋ ಹೊತ್ತಿಗೆ ಆ ಕೇಕು ಸಹ ಬಿದ್ದೋಗಿರುತ್ತೆ. ಅದನ್ನ ನೋಡಿ ಅಪರ್ಣಕ್ ತುಂಬಾ ಬೇಜಾರಾಗಿ, ಏನಿದು ಬೆಳಗ್ಗೆಯಿಂದ ಅಪಶಕುನಗಳೇ ಆಗ್ತಿದೆ, ಏನ್ ನಡೀತಿದೆ ಇಲ್ಲಿ, ಸ್ವಲ್ಪ ನೋಡ್ಕೊಂಡು ಕೆಲ್ಸ ಮಾಡೋದಲ್ವಾ ಕಲ್ಯಾಣ್ ಅಂತ ಅಪರ್ಣವ್ರು ಹೇಳ್ತಾ ಇದ್ದಂಗೆ, ಅಕ್ಕ ಏನ್ ಹೇಳ್ತಿದ್ಯಾ ನೀನು, ನನ್ ಮಗನ್ಗೆ ಹೇಳೋಷ್ಟ್ ನೀನ್ ದೊಡ್ಡೋಳಾಗಿದ್ಯಾ, ನಮ್ ಮಗ ಏನು ಎತ್ತ ಅಂತ ನಿನಗ್ ಗೊತ್ತು ತಾನೆ, ಏಂತಕ್ಕ ಅವನ್ಗ ಆ ರೀತಿ ಮಾತಾಡ್ತಾ ಇದ್ಯಾ, ಅವಾಗೆ ನೋಡಿದ್ರೆ ನನ್ ಯಜಮಾನ್ರಂಗ್ ಬೈದೆ, ಈಗ ನನ್ ಮಗನ್ಗೆ ಬೈತಾ ಇದ್ಯಾ, ಯಾಕಕ್ಕ ಈ ರೀತಿ ಮಾಡ್ತಾ ಇದ್ಯಾ ಅಂತ ಧನಲಕ್ಷ್ಮಿ ಕೇಳ್ತಾ ಇರ್ತಾಳೆ. ನೋಡಿದ್ರೆ ಅಪರ್ಣಗೆ ತುಂಬಾ ಬೇಜಾರಾಗ್ತಿರುತ್ತೆ. ಈಗೇನಂದ್ಲು ಧನಲಕ್ಷ್ಮಿ, ಯಾಕೆ ಈ ರೀತಿ ಮಾಡ್ತಿದ್ಯಾ ಅಷ್ಟೇ ತಾನೇ ಅಂದಿದ್ದು, ನೀನ್ ಯಾಕೆ ಇಲ್ದೇ ಇರೋ ಸಲ್ದೇ ಇರೋದ್ನೆಲ್ಲ ಮನ್ಸಲ್ಲಿ ಊಹೆ ಮಾಡ್ಕೊಂಡ್ ನಿನಗ್ ನೀನೇ ಉತ್ತರ ತಂದ್ಕೊಳ್ತಾ ಇದ್ಯಾ ಅಂತ ಹೇಳ್ತಾ ಇದ್ದಂಗೆ, ಅತ್ತೆ ಅಕ್ಕ ಮಾಡೋದೆಲ್ಲ ಸರಿ ಇರುತ್ತೆ ಅತ್ತೆ, ನಾವೇನಾದ್ರೂ ಸಣ್ಣ ತಪ್ಪು ಮಾಡಿದ್ರೆ ಅದು ತಪ್ಪು ಅಂತ ಕರ ಖಂಡಿಸ್ತಾ ಇರ್ತೀರಾ, ಈಗ ನೀವು ಅಕ್ಕ ಮಾಡ್ತಾ ಇರೋ ತಪ್ಪನ ಎತ್ತಿ ತೋರ್ಸಕ್ಕಾಗಲ್ವಾ ನಿಮ್ಗೆ ಅಂತ ಧನಲಕ್ಷ್ಮಿ ಹೇಳ್ತಿದ್ದಂಗೆ, ಏಂತಕ ಏಂತ ಕೇಳಿ ಅತ್ತೆ, ಅವರೆಲ್ಲ ಅವ್ರ ದೊಡ್ಡ ಸೊಸೆಂದಿರಲ್ವಾ, ಹಾಗಾಗಿ ಅವರು ಆ ರೀತಿ ಹೇಳಕ್ ಹೋಗಲ್ಲ ಅಂತ ಅನಾಮಿಕಾ ಇನ್ನು ಉರಿತಾ ಇರೋ ಬೆಂಕಿಗೆ ತುಪ್ಪ ಹಾಕ್ತಾ ಇರ್ತಾಳೆ. ಆಗ ಅಪರ್ಣಕ್ ತುಂಬಾ ಬೇಜಾರಾಗಿ, ನೀನು ನಿಮ್ಮತ್ತೆ ಸ್ವಲ್ಪ ನಿಯತ್ತಾಗಿದ್ರೆ ಸರಿ ಹೋಗುತ್ತೆ, ಇಲ್ದೇ ಇರೋ ಎಲ್ಲ ಮಾತಾಡಕ್ ಹೋದ್ರೆ ನನ್ ಟ್ರೀಟ್ಮೆಂಟ್ ಹೇಗಿರುತ್ತೆ ಅಂತ ಇನ್ನೂ ನಿನಗೆ ಗೊತ್ತಿಲ್ಲ, ಹೊಸ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ನಿಮ್ಮಿಬ್ರಿಗೆ ಅಂತ ಅಪರ್ಣ ಹೇಳ್ತಾ ಇದ್ದಿದ್ ನೋಡಿ ಅವಳಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಹೋಗು ಇಲ್ಲಿಂದ, ನೀನು ನಿಮ್ಮತ್ತೆ ಹೊರ್ಗಡೆ ಹೋಗ್ರಿ ಅಂತ ಗದ್ರಬಿಟ್ಟು ಅಪರ್ಣ ಅಲ್ಲಿಂದ ಹೊರಡ್ತಾಳೆ. ಗದ್ರಿರೋದ್ನ ನೋಡಿ ಪ್ರಕಾಶ್ ಅವ್ರಿಗೆ, ಇವರಿಗೆಲ್ಲ ಸುಮ್ನೆ ಫ್ಯಾಮಿಲಿ ಪ್ಯಾಕ್ ಕೊಟ್ರೆ ಇವ್ರಿಗೆ ಸರಿ ಹೋಗಲ್ಲ, ಏನಿದ್ರು ಅಟಮ್ ಬಾಂಬ್ ತರ ಪ್ಯಾಕ್ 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 ಕೊಡ್ತಾ ಇರ್ಬೇಕು, ಅವಾಗೆ ಇವ್ರಿಗೆಲ್ಲ ಸರಿ ಹೋಗುತ್ತೆ ಅತ್ಗೆ ಅಂತ ಹೇಳ್ತಾ ಇರ್ತಾರೆ ಪ್ರಕಾಶ್ ಅವರು. ಆಗ ಸರಿ ಬಿಡು, ಈಗ ಮುಂದೆ ನಡಿಬೇಕಾಗಿರೋ ಯೋಚನೆ ಮಾಡಿ ಅಂತ ಹೇಳ್ತಾ ಇನ್ನ ಈ ಕಡೆ ನೋಡಿದ್ರೆ ಈ ಕಡೆ ನೋಡಿದ್ರೆ ರಾಜ್ ಆಫೀಸಲ್ಲಿ ಕಾವ್ಯನ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಕಡೆಯಿಂದ ಈ ಕಡೆ ಏನಪ್ಪ ಕಾವ್ಯ ಈ ರೀತಿ ಹೇಳಿದಾಳೆ, ನಾನು ಏನ್ ಉತ್ತರ ಕೊಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ನೋಡಿದ್ರೆ ಡಿವೋರ್ಸ್ ಅಗ್ರಿಮೆಂಟ್ ಪೇಪರ್ನು ಸಹ ನೋಡ್ತಾ ಅವನಲ್ಲಿ ಅವನೇ ತುಂಬಾ ಬೇಜಾರಾಗ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಆ ಇನ್ನ ಆ ಫಂಕ್ಷನ್ಗೆ ಕಾವ್ಯ ಅವರ ಅಪ್ಪ ಅಮ್ಮ ಅಪ್ಪು ಮೂರ್ ಜನನು ಸಹ ಬರ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಧನಲಕ್ಷ್ಮಿ ಅವ್ರ ಸೊಸೆ ಮತ್ತೆ ನಾಗವೇಣಿ ಮೂರ್ ಜನನು ಪರಸ್ಪರ ಮಾತಾಡ್ಕೊಳ್ತಾ ಇದ್ದಿದ್ನ ನೋಡಿ ಅನಾಮಿಕಾಗೆ ತುಂಬಾ ಶಾಕ್ ಆಗಿರುತ್ತೆ. ಏನಾಯ್ತು ಅನಾಮಿಕಾ, ಅಲ್ಲಿ ನೋಡಿ ಅತ್ತೆ ಅಂತ ಹೇಳ್ತಿದ್ದಂಗೆ, ಏನು ಬನ್ನಿ ಮಾತಾಡ್ಸೋಣ ಇವ್ರನ್ನೆಲ್ಲ ಅಂತ ನಾಗವೇಣಿ ಇನ್ನ ಅಲ್ಲಿಂದ ಹೋಗಿ ಮಾತಾಡ್ಸಕ್ ಹೋಗ್ತಾಳೆ. ಏನು ಸೀದಾ ಈ ಮನೆಗ್ ಬಂದ್ಬಿಟ್ಟಿದ್ದೀರಾ, ಯಾರು ಹೇಳಿ ಕರ್ದಿದ್ದಾರೆ ಅಂತ ಬರ್ತಾ ಇದ್ದೀರಾ, ನಿಮಿಗಂತೂ ಒಂದ್ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಲ್ವಾ, ಯಾರ್ ಕರೀತಾರೋ ಅವ್ರ ಮನೆಗ್ ಹೋಗ್ತಾ ಇರೋದೆ ಅಂತ ಹೇಳ್ತಿದಂಗೆ ಅಪ್ಪುಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಯಾರೋ ಏನೋ ಕರೆದ್ರೆ ಅಂತ ಅಲ್ಲ ನಾವ್ ಬರೋದು, ಇದು ನಮ್ಮ ಅಕ್ಕನ್ ಮನೆ, ನಮ್ಮ ಅಕ್ಕ ಯಾವಾಗ ಕರೀತಾಳೋ ನಮ್ ಬಾವ ಯಾವಾಗ ಈ ಮನೆ ಕರೀತಾರೋ ಅವಾಗ ನಮಗ್ ಬರೋ ಅಧಿಕಾರ ಇದೆ ಅಂತ ಅಪ್ಪ ಹೇಳ್ತಾ ಇರ್ತಾಳೆ. ಹೋ ಬಿಡು, ನಿನ್ಗೆ ಯಾವ ಅಧಿಕಾರ ಏನ್ ಬೇಕಾಗಿಲ್ಲ, ಸೀದಾ ಅದೇ ನೀನು ಅಡ್ವಾಂಟೇಜ್ ಆಗಿ ತಗೊಂಡು ಈ ಮನೆಗ್ ಯಾವಾಗ ಯಾವಾಗ ಬರೋಣ, ಯಾವಾಗ ಯಾವಾಗ ಕಾಲಿಡೋಣ ಅಂತ ಯೋಚನೆ ಮಾಡ್ತಿದ್ಯಾ ಅಂತ ಧನಲಕ್ಷ್ಮಿನೇ ಹೇಳ್ತಾ ಇರ್ತಾರೆ. ಇವ್ರಿಗಲ್ಲ ಅತ್ತೆ, ಫಸ್ಟ್ ಅವ್ರ ಅಪ್ಪ ಅಮ್ಮನ್ಗಿರ್ಬೇಕು ಬುದ್ಧಿ ಅಂತ ಅನಾಮಿಕ ಹೇಳ್ತಿದಂಗೆ ಅಪ್ಪುಗ್ ತುಂಬಾ ಕೋಪ ಬರುತ್ತೆ. ನೀನು ನಿನ್ ಜೀವನ ಮಾತ್ರ ನೋಡ್ಕೋ, ನಮ್ ಜೀವನಕ್ಕೆಲ್ಲ ನೀನು ಕಡ್ಡಿ ಹಾಕಕ್ ಬರ್ಬೇಡ, ಬಾವ ಕೊಟ್ಟಿರೋ ಮರ್ಯಾದೆಯಿಂದ ನಾವು ಇಲ್ಲಿರೋದು, ಬೇಕಾಬಿಟ್ಟಿ ಏನು ಬಂದಿಲ್ಲ ಅಂತ ಅಪ್ಪು ಎಲ್ಲರಿಗೂ ಮಕ್ಕ ಕೊಡಿಯೋ ರೀತಿ ಮಾತಾಡ್ತಾ ಇರ್ತಾಳೆ. ಆಗ ಇನ್ನೇನು ತಿನ್ನಕ್ಕೋಸ್ಕರನೇ ಬಂದಿರ್ತಾರೆ, ಇನ್ನೇಂತಕ್ ಬರ್ತಾರೆ ಧನಲಕ್ಷ್ಮಿ, ಒಂದ್ ಹೊತ್ತು ಚೆನ್ನಾಗಿರೋ ಊಟ ತಿನ್ಕೊಂಡ್ ಹೋಗ್ಬೋದಲ್ಲ, ಅಲ್ಲಿ ಮಾಡಕ್ ಕಷ್ಟ ಆಗುತ್ತಲ್ಲ ಅಂತ ಬಂದಿದ್ದಾರೆ ಬಿಡು ಅಂತ ನಾಗವೇಣಿ ಹೇಳ್ತಿದ್ದಂಗೆ, ಬ್ರೋ ಯಾವಾಗ ಬಂದೆ ಅಂತ ಹೇಳ್ದೆ. ಅವಾಗೆ ಬಂದೆ, ನಿಮ್ ಮನೆಯವರು ಎಲ್ಲರೂ ಅತಿಥಿ ಸರ್ಕಾರ ತುಂಬಾನೇ ಚೆನ್ನಾಗ್ ಮಾಡ್ತಿದ್ದಾರೆ. ಅಯ್ಯೋಯ್ಯೋ, ನೀವು ನಮ್ಮ ಅತ್ತಿಗೆಯವ್ರ ಫ್ಯಾಮಿಲಿ ಅಂದ್ಮೇಲೆ ಕೊಡ್ಲೇಬೇಕಲ್ವಾ, ಬಾ ನಾವೇ ಒಳಗೋಗೋಣ ಅಂತ ಇನ್ನು ಅಲ್ಲಿಂದ ಹೊರಡ್ತಾ ಇದ್ದಂಗೆ, ನೋಡಿ ಅತ್ತೆ, ಆ ಅಪ್ಪು ಓವರ್ ಆಗಿ ಆಡೋದಲ್ದಿರ ನಿಮ್ ಮಗನೂ ಎಷ್ಟು ಓವರ್ ಆಗಿ ಆಡ್ತಿದ್ದಾನೆ ಅಂತ ಹೇಳ್ತಿದ್ದಂಗೆ ಧನಲಕ್ಷ್ಮಿನೂ ಸಹ ಅವ್ರ ಮಗನ ಹಾಗೆ ನೋಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇನ್ನ ಮನೆ ಮಂದಿಯವರೆಲ್ಲ ಮನೆ ಮಂದಿಯವರೆಲ್ಲ ಕಾವ್ಯನ್ಗೋಸ್ಕರ ಕಾಯ್ತಾ ಇರ್ತಾರೆ. ಆಗ ಇನ್ನ ಅವ್ರ ಅಜ್ಜಿಯವರು ಕಾವ್ಯನ ಕರ್ಕೊ ಬರ್ತಾ ಇರೋದನ್ನ ನೋಡಿ ಕನಕಗೆ ಮತ್ತೆ ಅವ್ರ ಯಜಮಾನ್ರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಹೇಗೆ ಎಷ್ಟು ಚೆನ್ನಾಗಿದ್ದಾಳೆ ನಮ್ ಮಗಳು ಅಂತ ಹೇಳ್ತಾ ಇರ್ತಾಳೆ ಕನಕ. ನಿಮ್ ಮಗಳೆಲ್ಲ ಕನಕ, ಇವಳು ನಮ್ಮನೆ ಸೊಸೆ, ಹಿರಿ ಸೊಸೆ ಅಂತ ಹೇಳ್ತಾ ಇರ್ತಾರೆ. ಹೌದೌದು, ಎಷ್ಟು ಚೆನ್ನಾಗಿದ್ದಾರೆ. ಇಲ್ಲಿ ನೋಡಿದ್ರೆ ಪ್ರಕಾಶ್ ಅವರು ಹುಡುಗಿ ಏನೋ ಬಂದ್ಲು, ಹುಡ್ಗ ಎಲ್ಲಿ ಅಂತ ಆಟ ಆಡಿಸ್ತಾ ಇದ್ದಂಗೆ ಇನ್ನ ಅಲ್ಲಿ ರಾಜ್ ಎಂಟ್ರಿ ಕೊಡ್ತಾನೆ. ಅದನ್ನ ನೋಡಿ ನನ್ ಮೊಮ್ಮಗನ್ಗೆ ನೂರು ವರ್ಷ ಆಯ್ಸು ಅಂತ ಅವ್ರ ಅಜ್ಜಿ ಹೇಳ್ತಾ ಇದ್ದಂಗೆ ಇನ್ನ ಕಾವ್ಯ ಹಿಂತಿರುಗ್ ನೋಡ್ತಾಳೆ. ರಾಜಿನ ಸೀದಾ ಬರ್ತಾ ಇರ್ತಾನೆ. ಯಾರಿಗೂ ಏನು ಗೊತ್ತಾಗ್ದೇ ಇರಂಗೆ ಸುಮ್ನೆ ಹಾಗೆ ಬರ್ತಾ ಇರ್ತಾನೆ. ಅಜ್ಜಿ ನನಗ್ ತುಂಬಾ ಭಯ ಆಗ್ತಿದೆ ಅಜ್ಜಿ ಅಂತ ಹೇಳ್ತಿದ್ದಂಗೆ, ನೀನೇನು ಯೋಚನೆ ಮಾಡ್ಬೇಡ ಕಾವ್ಯ, ಅವ್ನ್ ಬರ್ತಾ ಇರೋ ರೀತಿ ನೋಡಿದ್ರೆ ಅವ್ನ್ ಪ್ರೀತಿನೆಲ್ಲ ನಿನ್ಗೆ ವ್ಯಕ್ತ ಮಾಡ್ಸೋದಿಕ್ಕೆ ಅಂತ ಬರ್ತಾ ಇದ್ದಾನೆ ಅನಿಸ್ತಿದೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟೇ ಇದ್ರೆ ಸಾಕು ಅಜ್ಜಿ, ಬೇರೆ ಇನ್ನೇನು ಇರ್ಬಾರ್ದು, ನನ್ಗಷ್ಟೇ ಜೀವನ ಪೂರ್ತಿ ಸಾಕು ಅಂತ ಕಾವ್ಯ ಆಸೆ ಪಡ್ತಾ ಇರ್ತಾಳೆ. ಇನ್ನ ಪರಸ್ಪರ ನೋಡ್ತಾ ಇರ್ತಾನೆ. ಆಗ ಕಳಾವತಿ ಬಾ ಇಲ್ಲಿ, ಏನ್ ರಾಜ್ ಇದು ಅಂತ ಅಪರ್ಣ ಕೇಳಿದಾಗ ಡಿವೋರ್ಸ್ ಪೇಪರ್ ಅಂತ ಹೇಳ್ತಾ ಇರ್ತಾರೆ. ಆಗ ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ, ಎಲ್ಲಿ ಇವರು ಸೈನ್ ಮಾಡಿ ಕೊಡ್ತಾ ಇದ್ದಾರೋ ನನಗೆ ಅಂತ. ಆಗ ಎಲ್ಲದಕ್ಕೂ ಕಾರಣ ನಾನೇ, ಏನೇನ್ ಮಾಡ್ಬಾರ್ದೆಲ್ಲ ಮಾಡಿರೋ ಕಾರಣ ಎಲ್ಲ ನಂದೇ ಅಂತ ಹೇಳ್ತಾ ಇದ್ದಂಗೆ ಕಳಾವತಿ ಈ ಪೇಪರ್ ಮೇಲೆ ನನ್ಗೆ ಸೈನ್ ಹಾಕಿ ಡಿವೋರ್ಸ್ ಬೇಕು ಅಂತ ಕೊಟ್ಟಿದ್ಲು, ಅದನ್ನ ನಾನು ಅವಳಿಗೆ ಪ್ರತಿ ಉತ್ತರ ಕೊಡ್ಬೇಕಲ್ವಾ ಅಂತ ಹೇಳಿ ಇನ್ನ ರಾಜ್ ಸೀದಾ ಕಾವ್ಯನ ಸ್ಟೇಜ್ ಮೇಲೆ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ಇನ್ನೇನು ರಾಜ್ ಸೀದಾ ಡೆಸ್ಕ್ ಮೇಲೆ ಹೋಗಿ ಅವರಿಬ್ರು ಪರಸ್ಪರ ಮುಖಾಮುಖಿ ನೋಡ್ಕೊಳ್ತಾ ಇರ್ತಾರೆ. ಇದು ಡಿವೋರ್ಸ್ ಪೇಪರ್, ಇಷ್ಟು ಮದ್ವೆ ಆಗಿ ಇವತ್ತಿಗೆ ಒಂದ್ ವರ್ಷ ಆದ್ರೂ ನಾನು ಕಳಾವತಿ ಇಬ್ರು ಪರಸ್ಪರ ಖುಷಿಯಾಗಿಲ್ಲ, ನಾವಿಬ್ರು ಏನೋ ನಿಮ್ ಮುಂದೆ ಚೆನ್ನಾಗಿದ್ದೀವಿ ಅನ್ನೋ ತರ ನಾಟಕ ಆಡ್ತಾ ಇದೀವಿ, ಆದ್ರೆ ಯಾವತ್ತೂ ನಾವು ಆ ರೀತಿ ಇದ್ದಿರ್ಲಿಲ್ಲ. ರೂಮಲ್ಲಿದ್ರು ಅಪರಿಚಿತ ವ್ಯಕ್ತಿಗಳ ತರಾನೇ ಇದ್ವಿ. ಆದ್ರೆ ನನಗೆ ಕಣ್ ತರ್ಸ್ಬಿಟ್ಟಿದ್ದಾಳೆ ಕಳಾವತಿ, ನನಗೆ ಅವಳ ಮೇಲೆ ಎಷ್ಟ್ ಪ್ರೀತಿ ಇದೆ, ಅವಳೆಷ್ಟು ನನ್ನ ತುಂಬಾ ಕೇರ್ ಮಾಡ್ತಿದ್ದಾಳೆ, ನನಗೋಸ್ಕರ ಅವಳು ಎಷ್ಟು ಕಾಯ್ತಾ ಇದ್ದಾಳೆ, ನಾನು ಏನೇ ತಪ್ಪು ಮಾಡಿದ್ರು ಏನೇ ಮಾಡಿದ್ರು ನನ್ ಗಂಡ ಆ ರೀತಿ ಅಲ್ಲ, ತುಂಬಾ ಒಳ್ಳೆಯವರು ಅನ್ನೋ ರೀತಿನೇ ನನ್ ಇದ್ವರ್ಗೂ ನೋಡ್ತಾ ಇದ್ದಾಳೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ಆ ವಿಚಾರ ನೋಡಿ ಅಪರ್ಣ ತುಂಬಾ ಶಾಕ್ ಆಗಿ ನಿಂತಿರ್ತಾಳೆ. ಇಂಥ ಹೆಂಡ್ತಿನ ನಾನು ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು ಅಂತ ರಾಜ್ ಹೇಳ್ತಾ ಇರ್ತಾನೆ. ಆಗ ಕಳಾವತಿ ಕಳಾವತಿ ಇಷ್ಟ್ ದಿವಸ ನಾನು ನಿನ್ನ ಹೆಂಡ್ತಿ ಅಂತ ಒಪ್ಕೊಂಡಿದ್ದಿರ್ಲಿಲ್ಲ, ಆದ್ರೆ ನನ್ಗೀಗ ಇವತ್ತಿಂದ ನಾನು ಹೊಸ ಜೀವನನ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನಾನ್ ನಿನ್ನ ಭಾಗಸ್ವಾಮಿಯಾಗಿ ನಾನು ಇದ್ದೇ ಇರ್ತೀನಿ, ನಿನಗೇನೇ ಕಷ್ಟ ಬಂದ್ರು ಏನೇ ಮಾಡಿದ್ರು ನಾನು ಹಿಂದೆ ಇದ್ದೇ ಇರ್ತೀನಿ ಅಂತ ರಾಜ್ ಕಾವ್ಯನ್ಗೆ ರಾಜ್ ಕಾವ್ಯನ್ಗೆ ಅವನ್ ಪ್ರೀತಿನ ವ್ಯಕ್ತಪಡಿಸ್ತಾ ಇರ್ತಾನೆ. ಅದನ್ನ ನೋಡಿ ಅವ್ರ ಅಜ್ಜಿಯವ್ರಿಗೆಲ್ಲರಿಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ರೀ ಅಂತ ಅಂದಾಗ ನನಗೆ ಈ ಡಿವೋರ್ಸ್ ಪೇಪರ್ ಬೇಡ, ಏನು ಬೇಡ, ನಾನ್ ನೀನು ಈ ಡಿವೋರ್ಸ್ ಪೇಪರ್ ಮೇಲೆ ನಾನು ಸೈನು ಸಹ ಮಾಡಲ್ಲ ಅಂತ ಹೇಳ್ತಾ ಇದ್ದಿದ್ ನೋಡಿ ಕಾವ್ಯನ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅಪರ್ಣಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ಯಾಕ್ ರಾಜ್ ಈ ನಿರ್ ಯಾಕ್ ರಾಜ್ ಈ ತರ ನಿರ್ಧಾರ ತಗೊಳ್ತಿದಾನಲ್ಲ ಅಂತ. ಆಗ ಆ ಡಿವೋರ್ಸ್ ಪೇಪರ್ನೆಲ್ಲ ಹರ್ದಾಕಿ ಚಿಂದಿ ಚಿತ್ರಾನ್ನ ತರ ಎಲ್ಲ ಮಾಡ್ತಾ ಇರ್ತಾನೆ. ಕಳಾವತಿ, ನಿನ್ನಂತ ಹುಡ್ಗಿನ ನನ್ ಪಡಿಯಕ್ಕೆ ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು, ನೀನ್ ಎಷ್ಟು ತುಂಬಾ ಒಳ್ಳೆ ಹುಡುಗಿ ಅಂದ್ರೆ ನನಗೋಸ್ಕರ ಇದ್ವರ್ಗೂ ನಿನ್ ಮನ್ಸಲ್ಲಿ ಇವರಿಂದ ದೂರ ಆಗ್ಬೇಕಾಗ್ಲಿ ಏನೇ ಬಯಸ್ದಿರ ಸ್ವಚ್ಛವಾದ ಮನ್ಸು ನಿಂದು ಅಂತ ಕಳವರ್ತಿಗೆ ಅವನ್ ಪ್ರೀತಿನ ವ್ಯಕ್ತಪಡಿಸ್ತಾ ಇರ್ತಾನೆ. ಇನ್ಮೇಲೆ ನಾನ್ ನಿನ್ ಜೊತೆನೇ ಇರ್ತೀನಿ, ನಿನಗೇನೇ ಕಷ್ಟ ಬಂದ್ರು ಏನೇ ಬಂದ್ರು ನಾನ್ ಯಾವಾಗೂ ನಿನ್ ಪರಾನೇ ಇರ್ತೀನಿ, ಯಾರೇ ನಮ್ನ ಯಾವ ದೇವ್ರು ಬಂದ್ರು ನಮ್ಮಿಬ್ಬರನ್ನ ದೂರ ಮಾಡಕ್ಕಾಗಲ್ಲ ಅಂತ ರಾಜ್ ಹೇಳ್ತಾ ಇದ್ದಂಗೆ ಕಾವ್ಯನ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಇನ್ನ ಅವನು ಸಹ ಮಂಡಿ ಊರಿ ಅವಳಿಗೋಸ್ಕರ ರಿಂಗ್ ಪ್ರೆಸೆಂಟೇಶನ್ ಮಾಡ್ತಾ ಇರ್ತಾನೆ. ಆ ರಿಂಗ್ನ ನೋಡಿ ಕಾವ್ಯನ್ಗೂ ಸಹ ತುಂಬಾ ಬೇ ಆ ರಿಂಗ್ನ ನೋಡಿ ಕಾವ್ಯನ್ಗೂ ಸಹ ತುಂಬಾ ಖುಷಿ ಆಗ್ತಾ ಇರುತ್ತೆ. ನೋಡಿದ್ರೆ ಅಪರ್ಣ ಅವ್ರಿಗೆಲ್ಲ ಏನು ಈ ರೀತಿ ಮಾಡ್ತಿದ್ದ ನೀನು ಅಂತ ಅನ್ಕೊಳ್ತಾ ಇದ್ದಂಗೆ ಕನಕೆಗೆ ಮತ್ತೆ ಅವ್ರ ಯಜಮಾನ್ರಿಗೆಲ್ಲ ತುಂಬಾ ಖುಷಿಯಾಗಿ ಚಪ್ಪಾಳೆ ಹೊಡಿತಾ ಇರ್ತಾರೆ. ರಾಜಿನ ಕಾವ್ಯ ಕೈಗೆ ಆ ಉಂಗುರನ ಹಾಕಿ ಕೈಗೆ ಕಿಸ್ ಕೊಟ್ಟಿ ನೀನ್ ಯಾವಾಗೂ ನನ್ ಹೆಂಡ್ತಿ ಅಂತ ಹೇಳ್ತಾ ಇದ್ದಂಗೆ ಕಾವ್ಯನ್ಗೆ ತುಂಬಾ ಖುಷಿಯಾಗಿ ಕಾವ್ಯನ್ಗೆ ತುಂಬಾ ಖುಷಿಯಾಗಿ ಅವನ್ ಹೆಗ್ಲಿಗೆ ಹೊರ್ಕೊಳ್ತಾಳೆ. ಆಗ ಇನ್ನ ಹೆಗ್ಲಿಗೆ ಹೊರ್ಕೊಂತಾ ಇರ್ತಾಳೆ. ಇನ್ನ ಮನೆ ಮಂದಿಯವರೆಲ್ಲರೂ ಚಪ್ಪಾಳೆ ಹೊಡಿತಾ ತುಂಬಾ ಖುಷಿಯಾಗಿರ್ತಾರೆ. ನೋಡಿದ್ರೆ ಅದು ಕಾವ್ಯನ್ ಕನ್ಸಾಗಿರುತ್ತೆ. ಹೇ, ನಾನ್ ಅನ್ಕೊಂಡಿದ್ದಾಗೋಯ್ತು, ನನ್ ಗಂಡ ನನಗೋಸ್ಕರ ರಿಂಗ್ ಹಾಕ್ಬಿಟ್ಟಿದ್ದಾನೆ, ಹಾ ಹಾ ರೀ ಅಂತ ಅನ್ಕೊಳ್ತಾ ಇದ್ದಂಗೆ ಏನ್ ಮಾಡ್ತಿದ್ಯಾ ಹುಚ್ಚಿ ನೀನು? ಅಯ್ಯೋ ಅಜ್ಜಿ ಕನ್ಸ ಅಷ್ಟ್ ಬೇಗ ಯಾವ್ದೋ ಲೋಕಕ್ಕೆ ಹೋಗ್ಬಿಟ್ಟಿದ್ಯಾ? ನಿಜವಾಗ್ಲೂ ಅಜ್ಜಿ, ನಿಮ್ಮ ಮೊಮ್ಮಗ ಬಂದು ನಂದು ಯಾವುದೇ ತಪ್ಪಿಲ್ಲ, ಏನೂ ಇಲ್ಲ, ನಾನ್ ನಿಮ್ಗೆ ಡಿವೋರ್ಸ್ ಕೊಡಲ್ಲ ಅಂತ ಹೇಳಿ ಆ ಪೇಪರ್ನೆಲ್ಲ ಅರ್ಧಾಕಿ ನನ್ಗೆ ಉಂಗ್ರನೆಲ್ಲ ಹಾಕಿದ್ರು ಗೊತ್ತಾ? ನಾನು ಎಷ್ಟು ಎಂಜಾಯ್ ಮಾಡ್ತಿದ್ದೆ, ನೋಡಿದ್ರೆ ಇದು ಕನ್ಸ, ಏನಜ್ಜಿ ಈ ರೀತಿ ಆಗ್ತಿದೆ ಅಂತ ಅವಳು ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಆಗ ನೀನೇನು ಯೋಚನೆ ಮಾಡ್ಬೇಡ, ಈಗ ಅನ್ಕೊಳ್ಳೋದೇ ಅಲ್ಲಿ ಆಗುತ್ತೆ ಬಾ ಅಂತ ಅವ್ರ ಅಜ್ಜಿನ ಕಾವ್ಯನ ಅಲ್ಲಿಂದ ಕರ್ಕೊಂಡ್ ಹೊರಟಿರ್ತಾರೆ. ಕಾವ್ಯ ಆಸೆ ಕಾವ್ಯ ಕನ್ಸ್ಕೊಂಡಿರೋ ಹಾಗೆ ರಾಜ್ ಬಂದಿ ಕಾವ್ಯಗೆ ರಿಂಗ್ ಪ್ರೆಸೆಂಟೇಶನ್ ಮಾಡಿ ಅವನ್ ಪ್ರೀತಿನ ವ್ಯಕ್ತಪಡಿಸ್ತಾನ ಅಥವಾ ರಾಜ್ ಡಿವೋರ್ಸ್ ಪೇಪರ್ ಮೇಲೆ ಸೈನ್ ಹಾಕಿ ತಗೊಬಂದ್ ಕೊಡ್ತಾನ? ಕಾವ್ಯನ್ಗೆ ಅನ್ನೋ ವಿಚಾರನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ನಿಮ್ಮ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.